ಹಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಟೆಂತ್ ಮ್ಯಾಥ್ಸ್ನ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರಲ್ಲಿ ಮೊದಲನೇ ಕ್ವಶನನ್ನು ನೋಡ್ತಾ ಇದ್ದೀವಿ. ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ. ಅಂದರೆ ನಾವು ಇದರ ಆನ್ಸರನ್ನು ಯಾವ ವಿಧಾನದಿಂದ ಕಂಡುಹಿಡಿಬೇಕಂದ್ರೆ ಅಪವರ್ತನ ವಿಧಾನದಿಂದ. ಆಲ್ರೆಡಿ ನಾವು ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ಯಾವ ರೀತಿ ಮಾಡಬೇಕು ಅಂತ ನೋಡಿದ್ವಿ, ಅದು ಆ ವಿಧಾನದಿಂದ ನಾವು ಬಿಡಿಸ್ತಾ ಹೋಗ್ತೀವಿ. First question, x square minus three x minus ten equals to zero ಅಂತ ಒಂದು ಕ್ವಶನ್ ಇದೆ. ಇದನ್ನು ನಾವು ಯಾವ ರೀತಿ ನೋಡ್ತೀವಿ ಅಂದರೆ ಎ ಬಿ ಸಿ ರೂಪದಲ್ಲಿ ನೋಡ್ತೀವಿ. ಅಂದರೆ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಏನೂ ಇರಲಿಲ್ಲ ಅಂದರೆ ಗುಣಾಕಾರದಲ್ಲಿ ಒಂದಿರುತ್ತೆ. ಇಲ್ಲಿ ಬಿ ಅಂದರೆ ಮೈನಸ್ ಮೂರಿದೆ, ಸಿ ಅಂದರೆ ಮೈನಸ್ ಹತ್ತು ಇದೆ. ಹೌದಾ? ನಾವೇನು ಮಾಡಬೇಕು ಅಂದರೆ ಇಲ್ಲಿ ಮೊದಲನೇ ಸಂಖ್ಯೆ ಮತ್ತು ಎರ ಕೊನೆಯ ಸಿ ಸಂಖ್ಯೆಯನ್ನು ಗುಣಾಕಾರ ಮಾಡಬೇಕು. ಅಂದರೆ ಇಲ್ಲಿ ಪ್ಲಸ್ ಒಂದಿದೆ, ಇಲ್ಲಿ ಮೈನಸ್ ಹತ್ತಿದೆ, ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ, ಒಂದು ಹತ್ತಲೇ ಹತ್ತು. ಇವಾಗ ನಾವು ಎರಡು ಅಪವರ್ತನಗಳನ್ನು ನೋಡಬೇಕು, ಅದನ್ನೇ ಅಪವರ್ತನ ವಿಧಾನ ಅಂತ ಹೇಳ್ತಾರೆ. ಅಂದರೆ ಮೈನಸ್ ಹತ್ತು ಅಥವಾ ಹತ್ತು ಯಾವ ಮಗ್ಗಿಯಲ್ಲಿ ಹೋಗ್ತದ, ಯಾವ ಎರಡು ಮಗ್ಗಿಯಲ್ಲಿ ಅದು ಗುಣಾಕಾರ ಮಾಡಿದ್ರೆ ಮೈನಸ್ ಹತ್ತು ಬರಬೇಕು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ಅದು ಮೈನಸ್ ಬಿ ಬರಬೇಕು, ಅಂದರೆ ಮೈನಸ್ ಮೂರು ಬರಬೇಕು ನಮಗೆ ಆನ್ಸರ್. ಗುಣಾಕಾರ ಮಾಡಿದ್ರೆ ಮೈನಸ್ ಹತ್ತು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ಮೈನಸ್ ಮೂರು, ಅಂತಹ ಸಂಖ್ಯೆಗಳನ್ನು ಹುಡುಕಬೇಕು. ಐದು ಎರಡಲೇ ಹತ್ತು, ಐದೆರಡಲೇ ಹತ್ತು, ಆದರೆ ಮೈನಸ್ ಬರಬೇಕು. ಹೌದಾ? ಇಲ್ಲೇ ನೋಡಬೇಕು ನಾವು, ಐದರಲ್ಲಿ ಎರಡು ಹೋದರೆ ಮೂರು ಬರುತ್ತೆ, ಆದರೆ ಮೈನಸ್ನಲ್ಲಿ ಆನ್ಸರ್. ಅದಕ್ಕಾಗಿ ದೊಡ್ಡ ಸಂಖ್ಯೆ ಮೈನಸ್ನಲ್ಲಿರಬೇಕು, ಸಣ್ಣ ಸಂಖ್ಯೆ ಪ್ಲಸ್ನಲ್ಲಿ. ಮೈನಸ್ ಪ್ಲಸ್ ಮೈನಸ್ ಐದೆರಡಲೆ ಹತ್ತು. ಇವಾಗ ಏನು ಮಾಡ್ತೀವಿ ಅಂದರೆ ಇದು ಮೈನಸ್ ಮೂರು ಎಕ್ಸನ್ನು ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡ್ತೀವಿ. ಅದರ ಜಾಗದಲ್ಲಿ ಮೈನಸ್ ಐದು ಎಕ್ಸ್, ಎಕ್ಸ್ ಪದವನ್ನು ಬಿಡಿಸ್ತೀವಿ, ಅದಕ್ಕಾಗಿ ಎಕ್ಸ್, ಇಲ್ಲಿ ಪ್ಲಸ್ ಎರಡು ಎಕ್ಸ್. ಅಂದರೆ ಎಕ್ಸ್ ಸ್ಕ್ವಯರ್ ಇದ್ದಿದ್ದು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಅನ್ನು ತೆಗೆದು ಅದರ ಅಪವರ್ತನಗಳನ್ನು ಆ್ಯಡ್ ಮಾಡ್ತೀವಿ. ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಎಕ್ಸ್, ಆಮೇಲೆ ಮೈನಸ್ ಹತ್ತು ಇದ್ದಿದ್ದು ಮೈನಸ್ ಹತ್ತು ಸಮನಾಗಿದೆ ಸೊನ್ನೆ. ಇವಾಗ ಇದೊಂದು ಗ್ರೂಪ್ ಮಾಡ್ತೀವಿ, ಇದೊಂದು ಗ್ರೂಪ್ ಮಾಡ್ತೀವಿ. ಅಂದರೆ ಎಕ್ಸ್ ಇದೆ, ಇಲ್ಲಿನೂ ಎಕ್ಸ್ ಇದೆ, ಅದಕ್ಕಾಗಿ ಇಲ್ಲಿ ಎಕ್ಸ್ ಸ್ಕ್ವಯರ್ ಇತ್ತು ಅಂದರೆ ನಾವು ಸ್ಕ್ವಯರ್ ಮಾಡ್ತಿದ್ವಿ, ಆದರೆ ಬರೀ ಎಕ್ಸ್ ಇದೆ. ಇವಾಗ ಒಂದು ಎಕ್ಸ್ ಹೊರಗೆ ಬಂದಿದೆ ಅಂದರೆ ಒಂದು ಎಕ್ಸ್ ಒಳಗೆ, ಅಂದರೆ x into x x square, ಆಮೇಲೆ ಮೈನಸ್ ಪ್ಲಸ್ ಮೈನಸ್ ಮೈನಸ್, ಆಮೇಲೆ ಎಕ್ಸ್ ಹೊರಗಿದೆ ಅಂದರೆ ಒಳಗೇನು ಬರುತ್ತೆ ಐದು. ಇವಾಗ ಇನ್ನೊಂದು ಬ್ರ್ಯಾಕೆಟ್ ಬರಬೇಕು, ಅದನ್ನು ಸೇಮ್ ಬರಬೇಕು, ಬೇರೆ ಬರುವಂಗಿಲ್ಲ. ಇವಾಗ ಎರಡರ ಮಗ್ಗಿಯಲ್ಲಿ ಹತ್ತು ಹೋಗುತ್ತೆ, ಅಂದರೆ ಪ್ಲಸ್ ಎರಡು. ಇವಾಗ ಎರಡು ಹೊರಗೆ ಬಂದಿದೆ ಅಂದರೆ ಉಳಿತು ಎಕ್ಸ್ ಪ್ಲಸ್ ಮೈನಸ್ ಮೈನಸ್, ಎರಡರ ಮಗ್ಗಿಯಲ್ಲಿ ಹತ್ತು ಯಾವಾಗ ಹೋಗ್ತದ, ಎರಡು ಐದಲೇ ಹತ್ತು, ಅಂದರೆ ಇವೆರಡು ಸೇಮ್ ಆಯಿತು, ಅಂದರೆ ಒಂದೇ ಸಲ ಬರಿತೀವಿ ಸಾಮಾನ್ಯವಾಗಿ. ಆಮೇಲೆ ಹೊರಗೆ ಏನು ಉಳಿದಿದೆ ಎಕ್ಸ್ ಪ್ಲಸ್ ಎರಡು, ಅದಕ್ಕಾಗಿ ಇನ್ನೊಂದು ಬ್ರ್ಯಾಕೆಟ್ನಲ್ಲಿ ಎಕ್ಸ್ ಪ್ಲಸ್ ಎರಡು ಸಮನಾಗಿದೆ ಸೊನ್ನೆ.
ಇವಾಗ ಸೊನ್ನೆ ಎರಡು ಬ್ರ್ಯಾಕೆಟ್ಗಳಿಗಿದೆ, ಅದಕ್ಕಾಗಿ ಸಪ್ರೇಟ್ ಮಾಡ್ತೀವಿ. ಅಂದರೆ ಎಕ್ಸ್ ಮೈನಸ್ ಐದು ಸಮನಾಗಿದೆ ಸೊನ್ನೆನೂ ಆಗುತ್ತೆ, ಎಕ್ಸ್ ಪ್ಲಸ್ ಎರಡು ಸಮನಾಗಿದೆ ಸೊನ್ನೆ, ಬ್ರ್ಯಾಕೆಟನ್ನು ಬಿಡಿಸ್ತೀವಿ. ಇವಾಗ ಮೈನಸ್ ಇದ್ದಿದ್ದು ಈ ಸೈಡ್ ಬರುತ್ತೆ, ಅಂದರೆ ಪ್ಲಸ್ ಐದು ಆಗುತ್ತೆ, ಪ್ಲಸ್ ಎರಡು ಇದ್ದಿದ್ದು ಮೈನಸ್ ಎರಡು ಆಗುತ್ತೆ. ಅಂದರೆ ನಮಗೆ ಎರಡು ಮೂಲಗಳು ಬರ್ತವೆ, ಅದು ಐದು ಮತ್ತು ಮೈನಸ್ ಎರಡು. ಇವೇ ಎರಡು ಏನಾಗಿರ್ತವೆ? ಮೂಲಗಳಾಗಿರುತ್ತವೆ. ಸೆಕೆಂಡ್ ಕ್ವಶನ್, ಎರಡು x square plus x minus ಆರು, ಇದನ್ನು ಸಹ ಇದೇ ರೀತಿ ಬಿಡಿಸ್ತೀವಿ. ಅಂದರೆ ಮೊದಲನೇ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆಯನ್ನು ಗುಣಾಕಾರ ಮಾಡಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಅಂದರೆ ಪ್ಲಸ್ ಮೈನಸ್ ಮೈನಸ್ ಎರಡು ಆರ್ಲೆ ಹನ್ನೆರಡು. ಇವಾಗ ಮತ್ತೆ ಎರಡು ಅಪವರ್ತನಗಳನ್ನು ಹುಡುಕ್ತೀವಿ, ಹೌದಾ? ಎರಡು ಅಪವರ್ತನಗಳು ಹುಡುಕಬೇಕಾದ್ರೆ ಆರು ಎರಡಲೆ ಹನ್ನೆರಡು ಆಗುತ್ತೆ, ಆರು ಎರಡಲೆ ಹನ್ನೆರಡು. ಆದರೆ ಆರು ಪ್ಲಸ್ ಎರಡು ಮಾಡಿದ್ರೆ ಎಂಟಾಗುತ್ತೆ, ಆರಲ್ಲಿ ಎರಡು ಕಳೆದ್ರೆ ನಾಲ್ಕು ಆಗುತ್ತೆ. ಆದರೆ ನಮಗೆ ಏನು ಬೇಕು? ಒಂದು ಬೇಕು. ಏನು ಇರಲಿಲ್ಲ ಅಂದರೆ ಇಲ್ಲಿ ಪ್ಲಸ್ ಒಂದಿರುತ್ತೆ. ಆದರೆ ನಾವು ಯಾವ ಸಂಖ್ಯೆಯನ್ನು ತಗೋತೀವಿ? ನಾಲ್ಕು ಮೂರಲೆ ಮಾಡಿದ್ರೆ ಬರುತ್ತೆ. ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕರಲ್ಲಿ ಮೂರು ಹೋಯಿತು ಅಂದರೆ ಒಂದು. ಇವಾಗ ಪ್ಲಸ್ನಲ್ಲಿ ಆನ್ಸರ್ ಇದೆ, ನಾವು ಮೈನಸ್ ಮಾಡಬೇಕಾಗ್ತದೆ. ಅಂದರೆ ದೊಡ್ಡ ಸಂಖ್ಯೆ ಪ್ಲಸ್ನಲ್ಲಿ, ಸಣ್ಣ ಸಂಖ್ಯೆ ಮೈನಸ್ನಲ್ಲಿ. ಯಾವ ಚಿಹ್ನೆ ಇರುತ್ತೆ ಅದು ದೊಡ್ಡ ಸಂಖ್ಯೆ ಮುಂದೆ ಇಡಬೇಕು. ಅಂದರೆ ನಾಲ್ಕರಲ್ಲಿ ಮೂರು ಹೋದರೆ ಪ್ಲಸ್ ಒಂದೇ ಬರುತ್ತೆ, ಯಾಕಂದರೆ ದೊಡ್ಡ ಸಂಖ್ಯೆ ಪ್ಲಸ್ನಲ್ಲಿ. ಪ್ಲಸ್ ಮೈನಸ್ ಮೈನಸ್ ನಾಲ್ಕು ಮೂರಲೆ ಹನ್ನೆರಡು, ಗುಣಾಕಾರ ಮಾಡಿದ್ರೆ ಹನ್ನೆರಡು, ಮೈನಸ್ ಮಾಡಿದ್ರೆ ಪ್ಲಸ್ ಒಂದು. ಇವಾಗ ಎರಡು ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಎರಡು ಎಕ್ಸ್ ಸ್ಕ್ವೇರ್. ಇವಾಗ ಪ್ಲಸ್ ಎಕ್ಸ್ ಅನ್ನು ಕಂಪ್ಲೀಟಾಗಿ ತೆಗೆದು ನಾವೇನು ಮಾಡ್ತೀವಿ? ಪ್ಲಸ್ ನಾಲ್ಕು ಎಕ್ಸ್ ಮತ್ತು ಮೈನಸ್ ಮೂರು ಎಕ್ಸ್ ಮತ್ತು ಮೈನಸ್ ಆರು ಇದ್ದಿದ್ದು ಮೈನಸ್ ಆರು. ಮತ್ತು ಇವೆರಡು ಗ್ರೂಪ್ ಆಗುತ್ತೆ, ಇವೆರಡು ಗ್ರೂಪ್ ಆಗುತ್ತೆ. ಎರಡರ ಮಗ್ಗಿಯಲ್ಲಿ ನಾಲ್ಕು ಹೋಗುತ್ತೆ, ಅದಕ್ಕಾಗಿ ಎರಡು ಹೊರಗೆ ಬರ್ತದೆ. ಇಲ್ಲಿನೂ ಎಕ್ಸ್, ಇಲ್ಲಿನೂ ಎಕ್ಸ್, ಅದಕ್ಕಾಗಿ ಎಕ್ಸ್ ಹೊರಗೆ. ಇವಾಗ ಬ್ರ್ಯಾಕೆಟ್ನಲ್ಲಿ ಎರಡು ಎಕ್ಸ್ ಹೊರಗಿದೆ ಅಂದರೆ ಒಂದೇ ಎಕ್ಸ್ ಉಳಿತು, ಅದು ಎಕ್ಸ್ ಇಲ್ಲಿ ಪ್ಲಸ್. ಆಮೇಲೆ ಎರಡರ ಮಗ್ಗಿಯಲ್ಲಿ ನಾಲ್ಕು ಯಾವಾಗ ಹೋಗುತ್ತೆ? ಎರಡು ಎರಡಲೇ ನಾಲ್ಕು, ಎಕ್ಸ್ ಆಲ್ರೆಡಿ ಒಂದೇ ಇದೆ, ಅದು ಹೊರಗಿದೆ. ಇವಾಗ ಮೈನಸ್ನಲ್ಲಿ ಮೂರರ ಮಗ್ಗಿಯಲ್ಲಿ ಆರು ಹೋಗುತ್ತೆ, ಅದಕ್ಕಾಗಿ ಮೂರು ಹೊರಗೆ. ಮೂರು ಒಂದಲೇ ಮೂರು ಇರುತ್ತೆ, ಅಂದರೆ ಎಕ್ಸ್ ಮಾತ್ರ ಇಡ್ತೀವಿ, ಯಾಕಂದರೆ ಏನೂ ಇರಲಿಲ್ಲ ಅಂದರೆ ಒಂದು ಆಲ್ರೆಡಿ ಇರುತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಎರಡಲೇ ಆರು ಸಮನಾಗಿದೆ ಸೊನ್ನೆ. ಇವಾಗ ಇಲ್ಲಿನೂ ಸೇಮ್ ಇದೆ, ಅದಕ್ಕಾಗಿ ಒಂದೇ ಸಲ ಬ್ರ್ಯಾಕೆಟನ್ನು ಬರ್ ಬರಿತೀವಿ. ಹೊರಗಿದ್ದಿದ್ದನ್ನು ಒಂದು ಬ್ರ್ಯಾಕೆಟ್ ಮಾಡ್ತೀವಿ, ಎರಡು ಎಕ್ಸ್ ಮೈನಸ್ ಮೂರು ಸಮನಾಗಿದೆ ಸೊನ್ನೆ. ಇವು ಸೊನ್ನೆಯನ್ನು ಕೂಡ ಡಿವೈಡ್ ಮಾಡ್ಕೋತೀವಿ, ಎಕ್ಸ್ ಪ್ಲಸ್ ಎರಡು ಸಮನಾಗಿದೆ ಸೊನ್ನೆ, ಎರಡು ಎಕ್ಸ್ ಮೈನಸ್ ಮೂರು ಸಮನಾಗಿದೆ ಸೊನ್ನೆ. ಇವಾಗ ಪ್ಲಸ್ ಎರಡು ಇದ್ದಿದ್ದು ಈ ಸೈಡ್ ಬರುತ್ತೆ, ಅದು ಮೈನಸ್ ಎರಡು. ಆಮೇಲೆ ಎಕ್ಸ್ ಸಮನಾಗಿದೆ ಮೈನಸ್ ಮೂರು ಇದ್ದಿದ್ದು ಪ್ಲಸ್ ಮೂರು, ಗುಣಾಕಾರ ಎರಡು ಇದ್ದಿದ್ದು ಭಾಗಾಕಾರ ಎರಡು, ಭಾಗಾಕಾರ ಎರಡು. ಇದೇನಾಗಿರುತ್ತೆ? ಮೂಲಗಳಾಗಿರುತ್ತವೆ. ಇದು ಸೆಕೆಂಡ್ ಕ್ವಶನ್.
ಥರ್ಡ್ ಕ್ವಶನ್, ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಐದು ರೂಟ್ ಎರಡು ಸಮನಾಗಿದೆ ಸೊನ್ನೆ. ಇಲ್ಲಿ ಎರಡು ರೂಟ್ನಲ್ಲಿದೆ, ಇದನ್ನು ಯಾವ ರೀತಿ ಬಿಡಿಸಬೇಕು? ಇಲ್ಲಿನೂ ಪ್ಲಸ್, ಇಲ್ಲಿನೂ ಪ್ಲಸ್, ಅಂದರೆ ಪ್ಲಸ್ನಲ್ಲೇ ಆನ್ಸರ್. ಮತ್ತು ಗುಣಾಕಾರ ಮಾಡಬೇಕು. ಇಲ್ಲಿ ರೂಟ್ ಎರಡು ಗುಣಿಲೆ ರೂಟ್ ಎರಡು ಬಂದಿದೆ, ಇದನ್ನು ಸಹ ಸ್ಕ್ವೇರ್ ಇದ್ದಂಗೆ ರೂಟ್ ಎರಡು ಗುಣಿಲೆ ರೂಟ್ ಎರಡು, ರೂಟ್ ಎರಡು ಹೋಲ್ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಐದು, ಐದಂತೂ ಗುಣಾಕಾರದಲ್ಲಿದೆ, ರೂಟ್ ಎರಡು ಗುಣಿಲೆ ರೂಟ್ ಎರಡು ಮಾಡಬೇಕು. ಅವಾಗ ಆನ್ಸರ್ ಏನು ಬರ್ತದೆ ಅಂದರೆ ಎರಡೇ ಬರ್ತದೆ. ಅಂದರೆ ರೂಟ್ ಎರಡು ಗುಣಿಲೆ ರೂಟ್ ಎರಡು ಮಾಡಿದ್ರೆ ರೂಟ್ ನಾಲ್ಕು ಆಗುತ್ತೆ. ಆವಾಗ ವರ್ಗ ಮೂಲ ನೋಡಿದ್ರೆ ಇದು ನಾಲ್ಕು ಯಾವುದರ ವರ್ಗಮೂಲ ಅಂದರೆ ಇದು ಎರಡರ ವರ್ಗಮೂಲ, ಅಂದರೆ ರೂಟ್ನಿಂದ ಎರಡು ಹೊರಗೆ ಬರುತ್ತೆ. ಅದಕ್ಕಾಗಿ ರೂಟ್ ಎರಡು ಗುಣಿಲೆ ರೂಟ್ ಎರಡು ಏನಾಗುತ್ತದೆ? ಎರಡು, ಐದೆರಡಲೆ ಹತ್ತು, ಅದು ಪ್ಲಸ್ನಲ್ಲೇ ಇರುತ್ತೆ. ಇವಾಗ ಗುಣಾಕಾರ ಮಾಡಿದ್ರೆ ಹತ್ತು ಬರಬೇಕು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ಏಳು ಬರಬೇಕು. ಅದು ಯಾವ ಸಂಖ್ಯೆ ಅಂದರೆ ಐದು ಗು ಎರಡು, ಐದೆರಡಲೆ ಹತ್ತು, ಪ್ಲಸ್ನಲ್ಲಿದೆ ಇದೆ, ಅದಕ್ಕಾಗಿ ಚಿಹ್ನೆ ಚೇಂಜ್ ಆಗೋದಿಲ್ಲ, ಅದು ಪ್ಲಸ್ನಲ್ಲೇ ಇರುತ್ತೆ. ಇವಾಗ ಸೇಮ್ ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಮೊದಲಿದ್ದಿದ್ದು ಅದು, ಇದನ್ನು ಕ್ಯಾನ್ಸಲ್ ಮಾಡಿ ನಾವೇನು ಮಾಡ್ತೀವಿ? ಪ್ಲಸ್ ಐದು ಎಕ್ಸ್ ಮತ್ತು ಪ್ಲಸ್ ಎರಡು ಎಕ್ಸ್ ಮತ್ತು ಕೊನೆಯ ಸಂಖ್ಯೆ ಐದು ರೂಟ್ ಎರಡು ಆ್ಯಸ್ it is ಬರಿತೀವಿ. ಮತ್ತು ಇದು ಎರಡು ಒಂದು ಗ್ರೂಪ್, ಇದು ಎರಡು ಒಂದು ಗ್ರೂಪ್. ಇದರಲ್ಲಿ ಕಾಮನ್ ಏನಿದೆ ಅಂದರೆ ಇದು ರೂಟ್ ಎರಡು ಇದೆ, ಐದು ಇದೆ, ಮಗ್ಗಿಯಲ್ಲಿ ಒಂದೇ ಮಗ್ಗಿಯಲ್ಲಿ ಹೋಗೋದಿಲ್ಲ, ಅಂದರೆ ಕಾಮನ್ ಬರುವುದಿಲ್ಲ. ಇಲ್ಲಿನೂ ಎಕ್ಸ್, ಇಲ್ಲಿನೂ ಎಕ್ಸ್, ಅಂದರೆ ಎಕ್ಸ್ ಹೊರಗೆ ಬರುತ್ತೆ. ಇಲ್ಲಿ ಒಂದು ಎಕ್ಸ್ ಹೊರಗೆ ಬಂದಿದೆ ಅಂದರೆ ಏನಾಗುತ್ತೆ? ರೂಟ್ ಎರಡು ಒಂದು ಉಳಿದಿದೆ, ಒಂದು ಎಕ್ಸ್ ಒಂದು ಉಳಿದಿದೆ, ಇನ್ನೊಂದು ಎಕ್ಸ್ ಒಂದೇ ಇದು ಹೊರಗೆ ಬಂದಿದೆ ಅಂದರೆ ಇದು ಏನಾಗಿರುತ್ತೆ? ಐದು ಉಳಿಯುತ್ತೆ. ಇವಾಗ ಸೇಮ್ ಇಲ್ಲಿ ನಮಗೆ ಬರಬೇಕು, ಹೌದಾ? ಇವಾಗ ಸೇಮ್ ಬರಬೇಕು ಅಂದರೆ ಇಲ್ಲಿ ಎರಡಿದೆ, ಎರಡು ಹೊರಗೆ ಬರಲಿಲ್ಲ ಅಂದರೆ ಏನಾಗಿರುತ್ತೆ? ಈಗ ನಾವೇನು ಮಾಡ್ತೀವಿ? ಪ್ಲಸ್ ಇಟ್ಟು ರೂಟ್ ಎರಡು ಮಾಡ್ಕೋತೀವಿ. ಇದು ಯಾಕೆ ಮಾಡ್ತೀವಿ ಅಂದರೆ ಇದು ಇದು ಗುಣಾಕಾರ ಮಾಡಿದ್ರೆ ಇದೇ ಬರಬೇಕು, ಅಂದರೆ ಎಕ್ಸ್ ಮತ್ತು ರೂಟ್ ಎರಡು ಎಕ್ಸ್ ಗುಣಾಕಾರ ಮಾಡಿದ್ರೆ ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಬರುತ್ತೆ. ಅದೇ ರೀತಿ ರೂಟ್ ರೂಟ್ ಎರಡು ಮತ್ತು ರೂಟ್ ಎರಡು ಗುಣಾಕಾರ ಮಾಡಿದ್ರೆ ಏನು ಬರುತ್ತೆ? ಎರಡು ಬರುತ್ತೆ, ಅಂದರೆ ಇದು ಬರುತ್ತೆ. ಅದಕ್ಕಾಗಿ ರೂಟ್ ಎರಡು ಗುಣಿಲೆ ರೂಟ್ ಎರಡು ಏನಾಗಿರುತ್ತೆ? ಎರಡು ಬರ್ತದೆ. ಎಕ್ಸ್ ಒಂದು ಉಳಿದಿದೆ, ಅದು ಎಕ್ಸ್ ಇಲ್ಲಿ ಇಡ್ತೀವಿ. ಅಂದರೆ ರೂಟ್ ಎರಡು ಗುಣಿಲೆ ರೂಟ್ ಎರಡು ಎಕ್ಸ್ ಏನಾಗಿರುತ್ತೆ? ಎರಡು ಎಕ್ಸ್ ಆಗಿರುತ್ತೆ. ಪ್ಲಸ್ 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 ಇದೇ ರೀತಿ ರೂಟ್ ಎರಡು ಆಲ್ರೆಡಿ ಹೊರಗೆ ಬಂದಿದೆ, ಉಳಿತೇನು ಐದು, ಅಂದರೆ ಇವೆರಡು ಸೇಮ್ ಆಗುತ್ತೆ. ಆವಾಗ ಸೇಮ್ ಇದ್ದಿರುವ ಬ್ರ್ಯಾಕೆಟ್ ಏನು ಮಾಡ್ತೀವಿ? ಒಂದೇ ಸಲ ಬರಿತೀವಿ. ಹೊರಗಿರುವ ಸಂಖ್ಯೆಗಳ ಬ್ರ್ಯಾಕೆಟ್ ಒಂದು ಮಾಡ್ತೀವಿ. ಎಕ್ಸ್ ಪ್ಲಸ್ ರೂಟ್ ಎರಡು ಸಮನಾಗಿದೆ ಸೊನ್ನೆ. ಇವಾಗ ರೂಟ್ ಎರಡು ಎಕ್ಸ್ ಪ್ಲಸ್ ಐದು ಸಮನಾಗಿದೆ ಸೊನ್ನೆ, ಎಕ್ಸ್ ಪ್ಲಸ್ ರೂಟ್ ಎರಡು ಸಮನಾಗಿದೆ ಸೊನ್ನೆ. ಇವಾಗ ಎಕ್ಸ್ ಪ್ಲಸ್ ಇದ್ದಿದ್ದು ಮೈನಸ್ ಐದು ಗುಣಾಕಾರ ರೂಟ್ ಎರಡು ಇದ್ದಿದ್ದು ಭಾಗಾಕಾರ ರೂಟ್ ಎರಡು, ಇದು ಒಂದು ಆಯಿತು ಮೂಲ. ಆಮೇಲೆ ಎಕ್ಸ್ ಸಮನಾಗಿದೆ ಪ್ಲಸ್ ಇದ್ದಿದ್ದು ಮೈನಸ್ ರೂಟ್ ಎರಡು, ಇದು ಒಂದು. ಇದು ಮೂರನೇ ಕ್ವಶನ್.
ಫೋರ್ತ್ ಕ್ವಶನ್, ಎರಡು x square minus x plus ಒಂದು ಭಾಗಿಲೆ ಎಂಟು ಸಮನಾಗಿದೆ ಸೊನ್ನೆ. ಇಲ್ಲಿ ಭಿನ್ನರಾಶಿಯಲ್ಲಿದೆ. ಮೊದಲು ಭಿನ್ನರಾಶಿಯನ್ನು ಬಿಡಿಸ್ತೀವಿ. ಇಲ್ಲಿ ಏನೂ ಇರಲಿಲ್ಲ ಅಂದರೆ ಒಂದಿರುತ್ತೆ, ಅದಕ್ಕಾಗಿ ಲಸ ನೋಡಿದ್ರೆ ಅದು ಎಂಟೇ ಆಗಿರುತ್ತೆ, ಹೌದಾ? ಸಿಂಪ್ಲಿಯಾಗಿ ನಾವು ಲಸ ಮಾಡಲಾರ್ದೆ ಡೈರೆಕ್ಟಾಗಿ ಮಾಡ್ಬೇಕಂದ್ರೆ ಏನು ಮಾಡ್ತೀವಿ, ಎಂಟನ್ನು ಈ ಸೈಡ್ನು ಗುಣಾಕಾರ ಮಾಡ್ತೀವಿ, ಈ ಸೈಡ್ನು ಗುಣಾಕಾರ ಮಾಡ್ತೀವಿ. ಇಲ್ಲೇ ಮಾಡೋದಿಲ್ಲ, ಯಾಕಂದರೆ ಆಲ್ರೆಡಿ ಕೆಳಗೆ ಎಂಟಿದೆ. ಅಂದರೆ ಎಂಟು ಎರಡಲೇ ಹದಿನಾರು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಗುಣಿಲೆ ಎಕ್ಸ್ ಅಂದರೆ ಎಂಟು ಎಕ್ಸ್ ಪ್ಲಸ್ ಒಂದು. ಮತ್ತು ಇದು ಈ ಸೈಡ್ನು ಗುಣಾಕಾರ ಮಾಡ್ತೀವಿ, ಯಾಕಂದರೆ ಭಾಗಾಕಾರ ಇದ್ದಿದ್ದು ಗುಣಾಕಾರ ಎಂಟು ಸೊನ್ನೆಲೆ ಸೊನ್ನೆನೇ ಆಗಿರುತ್ತೆ. ಈ ರೀತಿ ಬಿಡಿಸಿದ್ರೆ ನಾವು ಈ ರೀತಿ ಬರುತ್ತೆ. ಇವಾಗ ಹದಿನಾರು ಒಂದಲೇ ಹದಿನಾರು ಎರಡು ಪ್ಲಸ್ನಲ್ಲಿನೇ ಇದೆ, ಹೌದಾ? ಅಂದರೆ ನಾವು ಎರಡು ಸಂಖ್ಯೆಗಳನ್ನು ಹುಡುಕ್ಬೇಕು. ಗುಣಾಕಾರ ಮಾಡಿದ್ರೆ ಹದಿನಾರು ಬರಬೇಕು, ಮೈನಸ್ ಪ್ಲಸ್ ಮಾಡಿದ್ರೆ ಮೈನಸ್ ಎಂಟು ಬರಬೇಕು. ಅದು ಯಾವ ಬರುತ್ತೆ ಅಂದರೆ ನಾಲ್ಕು ನಾಲ್ಕಲೇ ಹದಿನಾರು ಬರುತ್ತೆ. ಆದರೆ ನಾಲ್ಕು ಪ್ಲಸ್ ನಾಲ್ಕು ಮಾಡಿದ್ರೆ ಎಂಟು ಬರುತ್ತೆ, ಆದರೆ ಪ್ಲಸ್ ಎಂಟು ಬರುತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ, ಮೈನಸ್ ಮೈನಸ್ ಮಾಡ್ತೀವಿ. ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ, ಅಂದರೆ ಗುಣಾಕಾರ ಮಾಡಿದಾಗ ನಾಲ್ಕು ನಾಲ್ಕಲೆ ಹದಿನಾರು. ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಪ್ಲಸ್ ಮಾಡಿದಾಗ ಏನಾಗುತ್ತೆ, ಮೈನಸ್ ಮೈನಸ್ ಮೈನಸ್ಸೇ ಇರುತ್ತೆ, ಕೂಡಿಸಿದ್ರೆ ಎಂಟಾಗಿರುತ್ತೆ. ಮೈನಸ್ ನಾಲ್ಕು ಮೈನಸ್ ನಾಲ್ಕು ಮೈನಸ್ ಎಂಟಾಗುತ್ತೆ, ಗುಣಾಕಾರ ಮಾಡಿದ್ರೆ ಪ್ಲಸ್ ಹದಿನಾರು ಆಗುತ್ತೆ. ಅದಕ್ಕಾಗಿ ಹದಿನಾರು ಎಕ್ಸ್ ಸ್ಕ್ವಯರ್ ಇದ್ದಿದ್ದು ಹದಿನಾರು ಎಕ್ಸ್ ಸ್ಕ್ವಯರ್, ಇದನ್ನು ತೆಗೆದು ಏನು ಮಾಡ್ತೀವಿ, ಮೈನಸ್ ನಾಲ್ಕು ಎಕ್ಸ್ ಮತ್ತೆ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒನ್ ಇದ್ದಿದ್ದು ಮೈ ಪ್ಲಸ್ ಒನ್. ಇವಾಗ ಇವೆರಡು ಗ್ರೂಪ್ ಇವೆರಡು ಗ್ರೂಪ್ ಆಗುತ್ತೆ. ಈಗ ಹದಿನಾರು ಯಾವ ಮಗ್ಗಿಯಲ್ಲಿ ಹೋಗುತ್ತೆ ಅಂದರೆ ನಾಲ್ಕರ ಮಗ್ಗಿಯಲ್ಲಿ ಹೋಗುತ್ತೆ. ಅಂದರೆ ಇವೆರಡು ಒಂದೇ ಮಗ್ಗಿಯಲ್ಲಿ ಹೋಗ್ತದೆ, ಅದು ನಾಲ್ಕು. ಅಂದರೆ ಅದಕ್ಕಾಗಿ ಹೊರಗೆ ಎಕ್ಸ್ ಎಕ್ಸ್ ಅಂದರೆ ಹೊರಗೆ ಎಕ್ಸ್ ಬರುತ್ತೆ. ಈಗ ನಾಲ್ಕರ ಮಗ್ಗಿಯಲ್ಲಿ ಹದಿನಾರು ಯಾವಾಗ ಬರುತ್ತೆ, ನಾಲ್ಕು ನಾಲ್ಕಲೆ ಹದಿನಾರು, ಎಕ್ಸ್ ಆಲ್ರೆಡಿ ಒಂದು ಹೊರಗಿದೆ ಒಂದು ಒಳಗೆ, ಅಂದರೆ ನಾಲ್ಕು ಎಕ್ಸ್ ಗುಣಿಲೆ ನಾಲ್ಕು ಎಕ್ಸ್ ಹದಿನಾರು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇವಾಗ ಮೈನಸ್ ಇದ್ದಿದ್ದು ಮೈನಸ್ ನಾಲ್ಕು ಎಕ್ಸ್ ಒಂದಲೇ ನಾಲ್ಕು ಎಕ್ಸ್ ಆಗಿರುತ್ತೆ. ಇಲ್ಲಿ ಆಲ್ರೆಡಿ ನಾಲ್ಕು ಎಕ್ಸ್ ಒಂದಿದೆ, ಆದರೆ ಪ್ಲಸ್ನಲ್ಲಿದೆ, ಹೌದಾ? ಅದಕ್ಕಾಗಿ ಮೈನಸ್ ಏನು ಮಾಡುತ್ತೆ, ಒಂದು ಇಡ್ತೀವಿ. ಅಂದರೆ ನಾಲ್ಕು ಎಕ್ಸ್ ಒಂದಲೇನ ನಾಲ್ಕು ಎಕ್ಸ್ ಬರಬೇಕು ನಮಗೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಒಂದು ನಾಲ್ಕು ಎಕ್ಸ್ಲೆ ಒಂದು ನಾಲ್ಕು ಎಕ್ಸ್ ಆಗಿರುತ್ತೆ, ಮೈನಸ್ ಪ್ಲಸ್ ಮೈನಸ್ ಒಂದು ಒಂದಲೇ ಒಂದೇ ಆಗಿರುತ್ತೆ. ಅಂದರೆ ಇವೆರಡು ಸೇಮ್ ಆಯಿತು. ಸೇಮ್ ಇದ್ದರೆ ನಾವು ಒಂದೇ ಸಲ ತಗೋತೀವಿ ಬ್ರ್ಯಾಕೆಟ್ನಾಗ. ಆಮೇಲೆ ಹೊರಗೂ ಅದೇ ಇದೆ, ಅದಕ್ಕಾಗಿ ಇನ್ನೊಂದು ಬ್ರ್ಯಾಕೆಟ್ ಕೂಡ ಅದೇ ಆಗಿರುತ್ತೆ, ನಾಲ್ಕು ಎಕ್ಸ್ ಮೈನಸ್ ಒಂದು. ಅಂದರೆ ನಾಲ್ಕು ಎಕ್ಸ್ ಮೈನಸ್ ಒಂದು ಸಮನಾಗಿದೆ ಸೊನ್ನೆ, ನಾಲ್ಕು ಎಕ್ಸ್ ಮೈನಸ್ ಒಂದು ಸಮನಾಗಿದೆ ಸೊನ್ನೆ. ಈ ಎಕ್ಸ್ನ ಬೆಲೆ ಇಟ್ಕೊಂಡು ಉಳುಕಿದೆಲ್ಲ ಆ ಸೈಡ್ ಬರುತ್ತೆ, ಮೈನಸ್ ಒಂದು ಇದ್ದಿದ್ದು ಪ್ಲಸ್ ಒನ್, ಗುಣಾಕಾರ ನಾಲ್ಕಿದ್ದಿದ್ದು ಭಾಗಾಕಾರ ಒಂದು. ಇಲ್ಲಿನೂ ಸೇಮ್ ಇದೆ, ಅದಕ್ಕಾಗಿ ಇಲ್ಲಿನೂ ಆನ್ಸರ್ ಏನಾಗಿರುತ್ತೆ, ಸೇಮ್ ಆಗಿರುತ್ತೆ. ಇದು fourth question. Fifth question, hundred ನೂ ಫಿಫ್ತ್ ಕ್ವಶನ್, ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ. ಇಲ್ಲಿನೂ ಪ್ಲಸ್ ಇದೆ, ಇಲ್ಲಿನೂ ಪ್ಲಸ್ ಇದೆ, ಅಂದರೆ ಎರಡೂ ಸಂಖ್ಯೆಗಳನ್ನು ಗುಣಾಕಾರ ಮಾಡ್ತೀವಿ. ನೂರು ಒಂದಲೇ ಏನಾಗಿರುತ್ತೆ? ನೂರಾಗಿರುತ್ತದೆ. ಇವಾಗ ನೂರು ಯಾವ ಎರಡು ಮಗ್ಗಿಯಲ್ಲಿ ಬರುತ್ತೆ ಅದು ನೋಡಬೇಕು. ಅಂದರೆ ಹತ್ತು ಹತ್ತಲೇ ನೂರಾಗಿರುತ್ತೆ. ನಮಗೆ ಇಪ್ಪತ್ತು ಬರಬೇಕು, ಕೂಡಿಸಿದ್ರೆ ಇಪ್ಪತ್ತು ಆಗ್ತದೆ. ಅಂದರೆ ಮೈನಸ್ ಮೈನಸ್ ಮಾಡಿದ್ರೆ same, minus into minus plus, ಹತ್ತು ಹತ್ತಲೇ ನೂರು. ಈಗ ಪ್ಲಸ್ ಮಾಡಿದ್ರೆ ಏನಾಗುತ್ತೆ? ಮೈನಸ್ ಮೈನಸ್ ಮೈನಸ್, ಕೂಡಿಸಿದ್ರೆ ಇಪ್ಪತ್ತು. ಈ ರೀತಿ. ಅಂದರೆ ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸನ್ನು ತೆಗೆದು ನಾವು ಎರಡನ್ನು ಬರಿತೀವಿ. ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ. ಇವಾಗ ಹತ್ತು ನೂರು ಹತ್ತರ ಮಗ್ಗಿಯಲ್ಲಿ ಹೋಗುತ್ತೆ, ಅಂದರೆ ಹತ್ತು ಹೊರಗ, ಎಕ್ಸ್ ಎಕ್ಸ್ ಅಂದರೆ ಎಕ್ಸ್ನು ಹೊರಗ. ನೂರು ಹತ್ತರ ಮಗ್ಗಿಯಲ್ಲಿ ಹತ್ತು ಹತ್ತಲೇ ನೂರು ಮತ್ತು ಎಕ್ಸ್ ಪ್ಲಸ್ ಮೈನಸ್ ಮೈನಸ್ ಹತ್ತು ಎಕ್ಸ್ ಒಂದಲೇ ಹತ್ತು ಎಕ್ಸ್. ಇಲ್ಲಿ ಆಲ್ರೆಡಿ ಮತ್ತಿದೆ, ಹತ್ತು ಎಕ್ಸ್ ಒಂದಿದೆ, ಆದರೆ ಮೈನಸ್ನಲ್ಲಿದೆ, ಅದಕ್ಕಾಗಿ ಮೈನಸ್ ಒಂದು ಇಡ್ತೀವಿ. ಅಂದರೆ ಹತ್ತು ಎಕ್ಸ್ ಒಂದಲೇ ಹತ್ತು ಎಕ್ಸ್ ಆಗಿರುತ್ತೆ, ಮೈನಸ್ ಪ್ಲಸ್ ಮೈನಸ್ ಒಂದು ಒಂದಲೇ ಒಂದೇ ಆಗಿರುತ್ತೆ. ಅಂದರೆ ಇವೆರಡೂ ಸೇಮ್, ಅದಕ್ಕಾಗಿ ಒಂದು ಬ್ರ್ಯಾಕೆಟ್ ಸೇಮ್ ಇರುತ್ತೆ. ಆಮೇಲೆ ಹೊರಗೂ ಅದೇ ಇದೆ, ಅದಕ್ಕಾಗಿ ಅದೂ ಏನಾಗಿರುತ್ತೆ? ಸೇಮ್. ಇವಾಗ ಹತ್ತು ಎಕ್ಸ್ ಮೈನಸ್ ಒಂದು ಸಮನಾಗಿದೆ ಸೊನ್ನೆ, ಇಲ್ಲಿನೂ ಹತ್ತು ಮೈನಸ್ ಒಂದು ಸಮನಾಗಿದೆ ಸೊನ್ನೆ. ಎಕ್ಸ್ ಅನ್ನು ಬಿಟ್ಟು ಉಳುಕಿದೆಲ್ಲ ಈ ಸೈಡ್ ಬರುತ್ತೆ, ಮೈನಸ್ ಇದ್ದಿದ್ದು ಪ್ಲಸ್, ಗುಣಾಕಾರ ಇದ್ದಿದ್ದು ಭಾಗಾಕಾರ. ಇದೊಂದಾಯಿತು. ಇಲ್ಲಿನೂ ಸೇಮ್ ಇದೆ, ಎಕ್ಸ್ ಇದೆ, ಅದಕ್ಕಾಗಿ ಇಲ್ಲಿನೂ ಏನಾಗಿರುತ್ತೆ? ಒಂದು ಭಾಗಿಲೆ ಹತ್ತೆ ಬರುತ್ತೆ. ಇದು ಫಿಫ್ತ್ ಕ್ವಶನ್ ಮತ್ತು ನಾಲ್ಕು ಪಾಯಿಂಟ್ ಎರಡರಲ್ಲಿಯ ಮುಖ್ಯ ಪ್ರಶ್ನೆ ಒಂದು. ಈಗ ಎರಡನೇ ಪ್ರಶ್ನೆಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀವಿ.